ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಮಧ್ಯಾಹ್ನದ ಮೇಲೆ ನಮಗೆ ಪ್ಲೇಟ್ಸ್ ಬೇಕಾಗಿತ್ತು, ಅದಕ್ಕೆ ಬಂದು ಇವಾಗ ಚಾಂದಿನಿ ಚೌಕ್ ಹೋಗ್ತಾ ಇದ್ದೀನಿ. ಚಾಂದಿನಿ ಚೌಕಿಂದ ಸ್ವಲ್ಪ ಮುಂದೆ ಸದರ್ ಬಜಾರ್ ಮಾರ್ಕೆಟು. ನಮಗೊಂದು ಇಪ್ಪತ್ತೆರಡು ನಿಮಿಷ ಆಗುತ್ತೆ ಅಂದ್ಕೊಳ್ಳಿ ಇಲ್ಲಿಂದ ನಾವಿರೋದ್ರ ಇರಿಂದ ಹೋಗೋದಕ್ಕೆ. ಇವಾಗ ಸ್ವಲ್ಪ ವೆದರ್ ಚೇಂಜ್ ಆಗ್ತಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಫಾಗ್ ಥರ ಇದೆ, ಪೊಲ್ಯೂಷನ್ ಅಂತಾರೆ, ಗೊತ್ತಿಲ್ಲ. ಇದು ಒಂದು ಸದರ್ ಬಜಾರ್ ಮಾರ್ಕೆಟು. ಇಲ್ಲೆಲ್ಲ ಪ್ಲೇಟ್ಸೇ ಸಿಗುತ್ತೆ, ಯೂಸ್ ಆ್ಯಂಡ್ ಥ್ರೋಗಳು. ಅದ್ರ ಮೇಲೆ ಕವರು ಇರುತ್ತೆ. ಆ ಥರ ಪ್ಲೇಟ್ಸ್ ಬೇಕಾಗಿತ್ತು ನನಗೆ. ನಾನು ಕ್ಲೌಡ್ ಕಿಚನ್ ಶುರು ಮಾಡ್ತಾಯಿದ್ದೀನಿ ಮನೆಯಿಂದನೇ, ಅದಕ್ಕಾಗಿ ಮೊದಲೆಲ್ಲ ತೊಗೊಂಡು ಹೋಗಿದ್ದೆ. ಇವಾಗ ನನಗೆ ಇಡ್ಲಿದು ಬೇಕಾಗಿತ್ತು ಅಂತೇಳಿ ಬಂದಿದ್ದೆ. ಅವ್ರ ಹತ್ರ ಹೋದ ವಾರದಲ್ಲಿ ಬಂದಾಗ ಅವ್ರ ಹತ್ರ ಇರಲಿಲ್ಲ. ಹಾಗಾಗಿ ನೋಡ್ಬೋದು ಎಷ್ಟು ಚಿಕ್ಕ ರಸ್ತೆ ಅಂತೇಳಿ. ಒಂದು ಗಾಡಿ ಹೋದರೆ ಇನ್ನೊಂದು ಗಾಡಿಗೆ ವೆಯ್ಟ್ ಮಾಡಬೇಕು, ಅಷ್ಟು ಚಿಕ್ಕ ರಸ್ತೆ. ಜಾಸ್ತಿ ಏನೋ ಐಟಮ್ ಇರಲಿಲ್ವಲ್ಲ, ಬೇಗ ಬೇಗ ಆಯಿತು. ಬರೀ ಒಂದು ಪ್ಲೇಟ್ಸ್ ಮಾತ್ರ ಒಂದು ಐವತ್ತು ತೊಗೊಂಡ್ವಿ. ಈ ಥರ ಪ್ಲೇಟ್ಸ್ಗಳು ಸಿಗುತ್ತೆ, ಬಾಕ್ಸು, ಯೂಸ್ ಅಂತ ಹೋಗೋದು, ಕಪ್ಸು ಎಲ್ಲ. ಇದು ತುಂಬ ಚಿಕ್ಕ ಅಂಗಡಿ. ಇವ್ರದ್ದು ಒಂದು ಹೊಸ ಅಂಗಡಿ ಓಪನ್ ಆಗ್ತಿದೆ, ಅದು ರೆಡಿ ಮಾಡಿಸ್ತಿದ್ದಾರೆ ಅಂತೇಳಿ ಇಲ್ಲೇನೆಲ್ಲ ಸಾಮಾನು ಇಟ್ಕೊಂಡಿದ್ದಾರೆ. ನಾನು ಒಳಗೆ ಬಂದು ಕೂತಿದ್ದೆ. ಗಾಡಿನ ಟರ್ನ್ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಸ್ಕೂಟಿನ ರೈಡ್ ಮಾಡ್ಕೋತಿದ್ರು. ಐಟಮ್ ಎಲ್ಲ ತೊಗೊಂಡು ಇವಾಗ ಅಲ್ಲಿಂದ ಈಗ ಮನೆಗೆ ಹೊರಡ್ತೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ರಶ್ಶು. ಇವಾಗಂತೂ ಮಾರ್ಕೆಟು ಕೂಡ ಹಾಕ್ತಾರೆ ಮುಂದೆ ಮೇ.
ಇವಾಗ ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಇದೆ ರೋಡು, ನೋಡ್ಬೋದು. ನಾವು ಒಳಗಡೆ ಇರೋದ್ರಿಂದ ಅಷ್ಟು ಜನ ಏನು ಕಾಣಿಸ್ತಾ ಇಲ್ಲ, ಅಷ್ಟು ರಶ್ ಇಲ್ಲ ಈ ರೋಡು. ಸ್ವಲ್ಪ ಮೇನ್ ರೋಡ್ಗೆ ಇವಾಗ ಹೋಗ್ತೀವಿ, ಅಲ್ಲಿ ನೋಡ್ಬೋದು, ಅಲ್ಲಿ ತುಂಬ ರಶ್ ಇರುತ್ತೆ. ಮತ್ತು ಈ ದನಗಳು ಬೇರೆ, ದನಗಳು ಆಕಳು ಯಾರೂ ಕೂಡ ಇಲ್ಲಿ ಕಟ್ಟಾಕೋದಿಲ್ಲ, ಇದೇ ಥರನೇ ಬಿಟ್ಟಿರ್ತಾರೆ ಮಾರ್ಕೆಟ್ಗಳಲ್ಲೆಲ್ಲ, ಇದ್ದೇ ಇರುತ್ತೆ. ಹುಷಾರು ಸ್ವಲ್ಪ.
ಇವಾಗ ನಾರ್ತ್ ಅವೆನ್ಯೂಲಿದ್ದೀವಿ. ಇದು ಒಂದು ನಾರ್ತ್ ಅವೆನ್ಯೂ. ಇವಾಗ ನಾನು ಗ್ಯಾರಮೂರ್ತಿ ರೋಡಿಂದ ರೇಸ್ ಕೋರ್ಸ್ಗೆ ಹೋಗ್ತೀವಿ ಮನೆಗೆ. ಇವಾಗ ಪೊಲ್ಯೂಷನ್ ಅಲ್ವಾ, ಈ ಥರ ಸ್ವಲ್ಪ ಸಿಟಿಗಳಲ್ಲಿ ಈ ಥರ ಪೊಲ್ಯೂಷನ್ ಇದು ಮಾಡೋದು ಹಾಕಿದ್ದಾರೆ. ಇದು ನಮ್ಮ ಕರ್ನಾಟಕ ಭವನ.